ಬೇಬಿ.
ಬೇಬಿ, ಟ್ಯಾಟೂ ಹಾಕ್ಸಾಯ್ತಾ?
ಹ್ಞೂ ಬೇಬಿ, ಹಾಕಿಸ್ದೆ.
ಹೌದಾ? ಬೇಗ ತೋರಿಸು, ನಿಮ್ಗೆ ತಡ್ಕೊಳಕ್ ಆಗ್ತಿಲ್ಲ.
ತೋರಿಸ್ತೀನಿ, ಫಸ್ಟ್ ಕಣ್ಮುಚ್ಚು.
ಹಾ, ಸರಿ baby.
Hmm ready, one two three go. ಕಣ್ಬಿಡು. ನೋಡು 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 ಬೇಬಿ.
ಹಾ,
ಯಾಕ್ ಬೇಬಿ?
ಯಾಕ ಏನಂತ ಬರ್ಸಿದ್ಯಾ ಫಸ್ಟ್ ನೋಡು.
ಏನಂತ ಬರ್ಸಿದೀನಿ? ಸರು ಬೇಬಿ. ಹಾ, ಸರೋಜ ಬೇಬಿ.
ನನಗೆ ಮೊದ್ಲೇ ನಿನ್ ಮೇಲೆ ಡೌಟ್ ಇತ್ತು. ಯಾವಳದು ಸರೋಜ? ನನ್ನ ಹೆಸರು ಸರೋಜ ತಾನೇ? ಹೇಳು.
ಹಿಂಗೆ ಹೆಂಡತಿ ಇದಾರಲ್ಲ, ತಂಗಿ ಇದಾಳಲ್ಲ, ತಾಯಿ ಇದಾರಲ್ಲ, ಬಿಸ್ನೆಸ್ ಮಾಡು ನೀನು, ಅದ್ರಲ್ಲಿ ದುಡಿ, ಬೆಟ್ಟಿಂಗ್ ಆ್ಯಪ್ ಯಾಕೆ ಮಾಡ್ತೀಯ ಅಂತ ಹೇಳಿದಾರೆ.
ಹ್ಮ್
ಅವ್ರ ಆ ಜಾಗದಲ್ಲಿ ಇದ್ದಾಗ ಗೊತ್ತಾಗತ್ತೆ. ಬಟ್ ನಾನು ಅವರಿಗೆ ಬೈಲಿ ಅಷ್ಟೇ ನಾನು ಹೇಳೋದು.
ಹ್ಮ್
ಯಾರು ಮಾಡ್ತಾ ಇವಾಗ ನಾನ್ ತಪ್ಪು ಮಾಡ್ತೀನ, ನನಗ್ ಎಷ್ಟಾದ್ರೂ ಬೈಲಿ, ಫ್ಯಾಮಿಲಿನ ಎಳಿಬಾರ್ದು ಅಷ್ಟೇ ನಾನು ಹೇಳೋದು.
ಇದ್ ಮಾಡ್ಬಾರ್ದು.
ಈಗ ಯಾರೇ ಬೆಟ್ಟಿಂಗ್ ಪ್ರಮೋಷನ್ಸ್ ಗಳು ಮಾಡ್ತಿದಾರಲ್ಲ, ಅವ್ರ ಪರಿಸ್ಥಿತಿ ಏನಿದೆ ಅಂತ ನಮಗೆ ಗೊತ್ತಿರಲ್ಲ. ಆ ಜಾಗಕ್ಕೆ ಹೋಗಿ ನಿಂತ್ರೆ ಗೊತ್ತಾಗತ್ತೆ. ಯಾವುದೇ ಒಬ್ಬ ಸೆಲೆಬ್ರಿಟಿ ಇನ್ಫ್ಲುಯೆನ್ಸರ್ಸ್ ಇಂದ ಹಿಡಿದು ಸೆಲೆಬ್ರಿಟಿ ವರ್ಗೂ ಬೆಟ್ಟಿಂಗ್ ಪ್ರಮೋಷನ್ಸ್ ಗಳನ್ನ ಮಾಡ್ತಾರೆ. ಆ ವಿಡಿಯೋನ ನೋಡಿದ ತಕ್ಷಣ ಸ್ಕಿಪ್ ಮಾಡಿ ಹೊತ್ತು ನೀವು ಯಾವುದೇ ಕಾರಣಕ್ಕೂ ದುಡ್ಡು ಹಾಕಿದ್ರೆ ನೀವು ಒಂದ್ ರೂಪಾಯಿನೂ ನಿಮಗೆ ವಾಪಸ್ ಬರಲ್ಲ. ಇದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಬೆಟ್ಟಿಂಗ್ ಆಪ್ ಪ್ರಮೋಷನ್ಸ್ ಗಳು ಯಾರೇ ಮಾಡ್ಲಿ, ದೊಡ್ಡ ಸೆಲೆಬ್ರಿಟಿನೇ ಮಾಡಿದ್ರು ನೀವು ಅದನ್ನ ನಂಬಕ್ಕೆ ಹೋಗ್ಬೇಡಿ. ಆ, ಯಾರೋ ಒಬ್ಬ ನಂಗೆ ಒಬ್ಬ ನಂಬರ್ ತಗೊಬಿಟ್ಟು ಹಾರ್ಶಾಗಿ ಮಾತಾಡ್ಬಿಟ್ಟಿದ್ದ. ಮಾನ ಮರ್ಯಾದೆ ಇಲ್ವಾ ನಿಂಗೆ, ಏನ್ ತಿಂತೀಯ ನೀನು, ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡ್ತೀಯ, ನಾನ್ ದುಡ್ಡು ಕಳ್ಕೊಂಡೆ.
ಆಕ್ಚುಲಿ ಒಬ್ರು
ಸರಿ, ಹಾಗಾದ್ರೆ ನಾನು ಹೇಳ್ದೆ ನಿಂಗೆ ಈ ತರ ದುಡ್ಡು ಹಾಕಿ ಒಳ್ಳೆ ದುಡ್ಡು ಬರುತ್ತೆ, ದುಡ್ಡು ಹಾಕಿದ್ರಿ ಅಲ್ವಾ, ಹೌದಾ? ನಾಳೆ ಹೇಳ್ತೀನಿ, ನಾನು ಬಿಲ್ಡಿಂಗ್ ಇಂದ ಹಾರು ಅಂತೀನಿ, ಹಾರ್ತೀಯ ನೀನು?
ಹ್ಮ್
ಪ್ರತಿಯೊಬ್ರು ಜನರಿಗೂ ಬುದ್ಧಿ ಅನ್ನೋದಿದೆ ಸರ್. ದಡ್ರು ಒಬ್ರು ಇಲ್ಲ, ನಾನು ಹೇಳೋದು ದಡ್ರು ಒಬ್ರೇ ಒಬ್ರು ಇಲ್ಲ, ಪ್ರತಿ ಒಬ್ರಿಗೂ ಬುದ್ಧಿ ಇದೆ. ಬಟ್ ಅತಿಯಾದ ಬುದ್ಧಿವಂತಿಕೆ ತೋರಿಸಿದಾಗ ದುಡ್ಡು ಕಳ್ಕೊಂತಾರೆ ಸರ್.
ಆ,
ಸರ್, ಜನರು ಎರಡ್ ತರ ಗುರುತಿಸ್ತಾರೆ ಸರ್.
ಆ,
ಆಕ್ಚುಲಿ ಇದು ಮಾತಾಡ್ಬೇಕು ಮಾತಾಡ್ಬಾರ್ದು ಗೊತ್ತಿಲ್ಲ ಸರ್ ನನಗೆ.
ಆ,
ಆ, ನಾನು ಮದ್ವೆ ಆಗಿ ಬೆಂಗಳೂರಿಗೆ ಬಂದಿದ್ದ ಟೈಮಲ್ಲಿ ಅಮೌಂಟ್ ಇದ ಅವಶ್ಯಕತೆ ತುಂಬಾನೇ ಇತ್ತು ಸರ್.
ಹ್ಮ್ ಹ್ಮ್
ಟು ಬಿ ಫ್ರಾಂಕ್ ಹೇಳಿದ್ರೆ ತುಂಬಾನೇ ಇತ್ತು. ನನಗೆ ಗೊತ್ತಿದ್ದು ಒಂದೇ ಕಲೆ, ಆಕ್ಟಿಂಗು, ರೀಲ್ಸ್ ಮಾಡೋದು ಅಷ್ಟೇ ಸರ್. ನನ್ ನನ್ ನನ್ನ ಅದಕ್ಕೆ ಫಿಕ್ಸ್ ಆಗಿ ಬಂದಿದ್ದೆ. ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಾ ಇಲ್ಲ, ಸೀರಿಯಲ್ ಅಲ್ಲೂ ಚಾನ್ಸ್ ಸಿಗ್ತಾ ಇಲ್ಲ, ಇನ್ ಇರೋದು ಪ್ರಮೋಷನ್ಸು ಇಲ್ಲ.
ಪ್ರಮೋಷನ್ಸ್ ಇಲ್ಲ.
ಅವಾಗ ಹೊಸಬ ನಾನು, ನನಗೆ ಪ್ರಮೋಷನ್ಸ್ ಟೆಕ್ನಿಕ್ ಗೊತ್ತಿತ್ತು, ಆಕ್ಟಿಂಗ್ ಮಾಡ್ಕೊಂಡು ಮಾಡೋದು. ನನಗೆ ಯಾವ ಯಾವ ಪ್ರಮೋಷನ್ಸ್ಗಳು ಸಿಗ್ತಾ ಇಲ್ಲ. ಹತ್ರ ಹತ್ರ ಸಹ ನೀವು ನಂಬಲ್ಲ, ತುಂಬಾ ಜನರಿಗೆ ನಾನೇ ಮೆಸೇಜ್ ಹಾಕಿದ್ದೀನಿ, ಪ್ರಮೋಷನ್ಸ್ ಬೇಕಾ, ಚೆನ್ನಾಗಿ ವಿಡಿಯೋ ಮಾಡ್ಕೊಡ್ತೀನಿ, ಕಡಿಮೆ ಅಮೌಂಟ್ ಕೊಡಿ ಅಂತ. ನಂಗೆ ಯಾವ ಪ್ರಮೋಷನ್ಸ್ಗಳು ಸಿಗ್ತಾ ಇಲ್ಲ.
ಹ್ಮ್
ಆ ಟೈಮಲ್ಲಿ ಹತ್ರ ಹತ್ರ ನನ್ನ ನಾನು ನನ್ನ ವೈಫ್ ಬೆಂಗಳೂರಿಗೆ ಬಂದಾಗಿತ್ತು. ಬಾಡಿಗೆ ಕಟ್ಟಬೇಕು, ರೇಷನ್, ಊಟ, ತಿಂಡಿ, ಪೆಟ್ರೋಲ್ ಖರ್ಚು ಪ್ರತಿಯೊಂದು ನಡಿಬೇಕಿತ್ತು. ಆ ಟೈಮಲ್ಲಿ ಹತ್ರ ಹತ್ರ ಒಂದು ಆರು ತಿಂಗಳು ಬೆಟ್ಟಿಂಗ್ ಪ್ರಮೋಷನ್ಸ್ ನಾನು ಮಾಡಿದ್ದೀನಿ.
ಹ್ಮ್
ವಿಧಿ ಇಲ್ಲದೆ ಸಿಕ್ತು. ತುಂಬಾ ಜನರಿಗೆ ಕೇಳಿದ್ದೀನಿ ಸರ್ ನಾನು, ಪ್ರಮೋಷನ್ಸ್ ಇದ್ರೆ ಕೊಡಿ ಪ್ಲೀಸ್, ಪ್ರಮೋಷನ್ಸ್ ಇದ್ರೆ ಕೊಡಿ ಅಂತ ಕೇಳಿದ್ದೆ.
ಹ್ಮ್
ಪ್ರಮೋಷನ್ಸ್ ಇಲ್ಲ ಮಗ, ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡ್ತೀಯ, ಕೊಡ್ತೀನಿ.
ಕೊಡಿಸ್ತೀನಿ.
ಬಟ್ ಹೊಟ್ಟೆ ಪಾಡು.
ಸೊ ಫಸ್ಟ್ ನಾನು ಅದ್ರ ವಿರೋಧಿಯಾಗಿ ಎಷ್ಟೋ ವಿಡಿಯೋಸ್ಗಳನ್ನ ನಾನು ಮಾಡ್ದು ನಾನು ಯಾವುದೇ ಕಾರಣಕ್ಕೂ ಮಾಡಬೇಡಿ, ಜನಗಳು ನೀವುಗಳು ಮೋಸ ಹೋಗ್ಬೇಡಿ ಅಂತ ವಿಡಿಯೋಸ್ಗಳು ಮಾಡಿದವನು ಕೊನೆಗೆ ನನ್ನ ಪರಿಸ್ಥಿತಿ ನಾನೇ ಆ ಪ್ರಮೋಷನ್ ಮಾಡೋ ತರ ಬಂತು.
ಓಕೆ. ಹ್ಮ್ ಹ್ಮ್ ಹ್ಮ್
ತುಂಬಾ ಟ್ರೈ ಮಾಡಿದೆ ಬೇರೆ ತರ ಬದುಕಕ್ಕೆ, ಆಗದ್ ಆಗಿಲ್ಲ ಟೈಮಲ್ಲಿ ಅದ್ ಸಿಕ್ತು. ಆ ತರದ್ ಒಂದ್ ಆರು ತಿಂಗಳು ನಾನು ಆ ದುಡ್ಡಲ್ಲಿ ಊಟ ಮಾಡಿದ್ದೀನಿ ನಾನು. ಅದಾದ ಮೇಲೆ ವಿಡಿಯೋಸ್ಗಳು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೆ, ನೇಮ್ ಆಗ್ತಾ ಬಂತು. ಜನರುಗಳು ಹೊರಗಡೆ ನೀವು ಕೇಳಿದ್ರಿ ಜನರುಗಳು ಯಾವ ತರ ಮಾತಾಡಿಸ್ತಾರೆ ಅಂತ. ಹೊರಗಡೆ ಹೋದಾಗ ಸರ್ ಸಕ್ಕದಾಗಿ ವಿಡಿಯೋ ಮಾಡ್ತೀರಾ ಸರ್, ನಿಮ್ ಪೇರ್ ಅಂದ್ರೆ ನಮಗೆ ತುಂಬಾ ಇಷ್ಟ ಸರ್, ಆದ್ರೆ ಅದೊಂದು ಪ್ರಮೋಷನ್ ಮಾಡಬೇಡಿ ಸರ್, ಬೇಜಾರಾಗತ್ತೆ ಸರ್, ನೋಡಕ್ಕೆ ಹಿಂಸೆ ಆಗತ್ತೆ ಸರ್ ಅಂತ ಹೇಳೋರು.
ಪ್ರಮೋಷನ್ ಮಾಡಬಾರ್ದು.
ಅವ್ರು ಮಾತಾಡೋ ಇದರಲ್ಲಿ ನಮಗೆ ಮಕ್ ಹೊಡಿಯಂಗೆ ಫೀಲ್ ಆಗ್ತಾ ಇತ್ತು ನನಗೆ. ಅದಾದ್ಮೇಲೆ ನನ್ನ ಲೈಫ್ ಸ್ವಲ್ಪ ಗ್ರಾಫ್ ಚೆನ್ನಾಗಾಯ್ತು. ಪ್ರಮೋಷನ್ಸ್ಗಳು ನೋಡಿ ಲೈಟ್ ಬಂತು.
ಹ್ಮ್ ಹ್ಮ್
ಪ್ರಮೋಷನ್ಸ್ಗಳು ಬರಕ್ಕೆ ಸ್ಟಾರ್ಟ್ ಆದಾಗ ನಾನು ಡಿಸೈಡ್ ಮಾಡ್ಕೊಂಡೆ ಬೇಡ ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ನಂದೊಂದು ಒಂದು ಕಮಿಟ್ಮೆಂಟ್ ಇತ್ತು, ಒಂದು ಅಗ್ರಿಮೆಂಟ್ ಇತ್ತು, ಅದೊಂದು ಮುಗಿಸ್ಕೊಟ್ಟ ತಕ್ಷಣ ನಾನು ಮಾಡೋದ್ ನಿಲ್ಸ್ದೆ ಸರ್.
ಹ್ಮ್
ಹತ್ರ ಹತ್ರ ಒಂದೂವರೆ ವರ್ಷದಿಂದ ನಾನು ಯಾವುದೇ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ಸ್ಗಳು ನಾನು ಮಾಡ್ತಾ ಇಲ್ಲ. ನನ್ನ ಅಕೌಂಟ್ ಸಾಮ್ರಾಟ್ ಶೆಟ್ಟಿ ಅನ್ನೋ ಅಕೌಂಟ್ ಅಲ್ಲಿ ನೀವು ಎಷ್ಟೇ ಹುಡುಕಿದ್ರು ನನ್ನ ಯಾವುದೇ ಬೆಟ್ಟಿಂಗ್ ಆ್ಯಪ್ ರೀತಿ ಪ್ರಮೋಷನ್ಸ್ಗಳು ನಿಮ್ಗೆ ಸಿಗಲ್ಲ. ಒಬ್ರೊಬ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬೇರೆ ನಾನು ವಿಡಿಯೋ ಆಲ್ರೆಡಿ ಮಾಡಿ ಕೊಟ್ಟಿರ್ತೀನಲ್ಲ, ಆ ವಿಡಿಯೋನ ಅವ್ರ ಅಕೌಂಟ್ ಅಲ್ಲಿ ಹಾಕೊಂಡು ಬೂಸ್ಟ್ ಮಾಡಿ ವೈರಲ್ ಮಾಡ್ತಾ ಇದ್ದಾರೆ.
ಅಂದ್ರೆ ಮುಂಚೆ ಮಾಡಿರೋ
ಯಾಕಂದ್ರೆ ನನಗೆ ಕೇಳ್ತಾರೆ ಇಷ್ಟು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರು ನಾನು ಮಾಡ್ತಾ ಇಲ್ಲ ಸರ್. ಈಗ ನಾನು ಜಸ್ಟ್ ಒಂದು ನಿಂತ್ಕೊಂಡು ಕ್ಯಾಮ್ರಾ ಮುಂದ್ಗಡೆ ನಿಂತ್ಕೊಂಡು ಈ ತರ ಮಾಡಿ ಈ ತರ ದುಡ್ಡು ಮಾಡ್ಬೋದು ನೀವು, ಈ ಇವಾಗ್ಲೇ ಡೌನ್ಲೋಡ್ ಮಾಡಿ ಅಂತ ಹೇಳೋ ವಿಡಿಯೋಗೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಕೊಡ್ತೀನಿ, ಆನ್ the spot ಕೊಡ್ತೀನಿ ಅಂತ ಹೇಳಿದ್ರು ನಾನು ಮಾಡಲ್ಲ.
ಹ್ಮ್
ನೀವು ಎಷ್ಟೇ ಲಕ್ಷ ಕೊಟ್ಟರು ನಾನು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ. ಆಗ ಅವ್ರುಗಳು ಏನ್ ಮಾಡ್ತಾ ಇದಾರೆ, ನನ್ನ ಹಳೆಯ ವಿಡಿಯೋಸ್ಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದಾರಲ್ಲ, ಆ ವಿಡಿಯೋಸ್ಗಳನ್ನ ಅಪ್ಲೋಡ್ ಅಂತ ಮಾಡ್ಕೊಂಡು ಬೂಸ್ಟ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಆ ವಿಡಿಯೋಸ್ಗಳನ್ನ ಬೇರೆಯವ್ರು ನೋಡ್ಕೊಂಡ್ಬಂದು ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದ್ ಬೈತಾರೆ, ನೀನು ರಮ್ಮಿ ಆಪ್ ಮಾಡ್ತೀಯಾ, ಬೆಟ್ಟಿಂಗ್ ಆಪ್ ಮಾಡ್ತೀಯಾ ಅಂತ ಇಡೀ ಫ್ಯಾಮಿಲಿನೆಲ್ಲ ಕರ್ಕೊ ಬೈತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು.
ಬಟ್ ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ತಾ ಇಲ್ಲ, ಯಾಕೆ ನಾನು ಇವಾಗ ಮಾಡ್ತಾ ಇಲ್ಲ, ಒಂದೂವರೆ ವರ್ಷದಿಂದ ನಾನು ಮಾಡ್ತಾ ಇಲ್ಲ. ಅವಾಗ ಜನರು ಮಾತಾಡ್ಸಕ್ಕೂ ಇವಾಗ ಜನರುಗಳು ಮಾತಾಡ್ಸಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್. ಇವಾಗ ನೀವು ನನ್ನ ಎದುರುಗಡೆ ಹೋದ್ರೆ ಅಪ್ಕೊಂತಾರೆ ಸರ್, ಅಷ್ಟು ಪ್ರೀತಿ ತೋರಿಸ್ತಾರೆ.
ಹ್ಮ್ ಹ್ಮ್
ನನಗೆ ಅದು ದುಡ್ಡಲ್ಲಿ ಅಳೆಯಕ್ಕಾಗಲ್ಲ. ಅವ್ರುಗಳು ಮಾತಾಡ್ಸೋ ರೀತಿ, ಅವ್ರು ನಾನ್ ಯಾರೋ ಅವ್ರು ಯಾರೋ, ಅವ್ರುಗಳು ಮಾತಾಡ್ಸೋ ರೀತಿ, ಅವ್ರು ಕೊಡೋ ಪ್ರೀತಿ ನೆಕ್ಸ್ಟ್ ಲೆವೆಲ್.
ಸರ್, ಈಗ ಈ ಸೋಷಿಯಲ್ ಇನ್ಫ್ಲೂಯೆನ್ಸರ್ಗಳು ಈ ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡ್ತಾರಲ್ಲ, ಸೊ ಅದ್ರ ಬಗ್ಗೆ ನೀವ್ ಏನ್ ಹೇಳ ಏನ್ ಅನ್ಸುತ್ತೆ ನಿಮ್ಗೆ?
ಹಾ
ಆ, ಈಗ ಅವ್ರನ್ನ ನಂಬಿ ತುಂಬಾ ಜನ ಅವ್ರನ್ನ ರೀಲ್ಸ್ ನೋಡ್ತಾ ಇರ್ತಾರೆ. ಈಗ ಬೆಟ್ಟಿಂಗ್ ಆಪ್
ಸರ್, ಆಕ್ಚುಲಿ ನಾನು ಅವ್ರುಗಳಿಗೆ ನಾನು ಏನು ಹೇಳಲ್ಲ, ಜನರಿಗೆ ಹೇಳೋದು ನಾನು.
ಹ್ಮ್
ದಯವಿಟ್ಟು ಅದು ನಂಬಕ್ ಹೋಗ್ಬೇಡಿ.
ಹ್ಮ್
ಸರ್. ಇವಾಗ ಒಬ್ರೊಬ್ರ ಪರಿಸ್ಥಿತಿ ಹೆಂಗೆ ಅಂತ ಹೇಳಕ್ಕಾಗಲ್ಲ ಸರ್. ನಾನು ಅದ್ ದಾಡ್ಕ ಬಂದವನು, ಅದನ್ನ ತಪ್ಪು ಅಂತ ಹೇಳಕ್ ಆಗಲ್ಲ ಸರ್.
ಈಗ ಅವ್ರ ಹೊಟ್ಟೆಪಾಡಿಗೋಸ್ಕರ ಮಾಡಿರ್ತಾರೆ. ಹಾ.
ಯಾಕೆಂದ್ರೆ ಈಗ ಒಬ್ರೊಬ್ರು ಇದನ್ನ ಹಾರ್ಶ್ ಆಗಿ ಮಾತಾಡ್ದವ್ರು ಇದಾರೆ ಸರ್. ನಿಮ್ ಮನೇಲಿ ಹೆಂಡತಿ, ಅಮ್ಮ, ತಂಗಿ ಇದಾರಲ್ಲ, ಅವ್ರನ್ನ ಬಿಟ್ಟು ದುಡಿ ನೀನು, ಬೆಟ್ಟಿಂಗ್ ಆ್ಯಪ್ ಯಾಕೆ ಮಾಡ್ತೀಯ ಅಂತ ಕೆಟ್ಟದಾಗ ಮಾತಾಡ್ದವ್ರು ಇದಾರೆ.
ಹ್ಮ್
ನನಗೆ ಇದುವರೆಗೆ ಆತರ ಯಾರು ಹೇಳಿಲ್ಲ, ಯಾಕಂದ್ರೆ ನಾನೀಗ ಮಾಡ್ತಾ ಇಲ್ಲ.
ಹ್ಮ್ ಹೌದು.
ಬೇರೆಯವರಿಗೆ ಮಾತಾಡಿರೋದು ನಾನು ನೋಡಿದ್ದೀನಿ. ಹಿಂಗೆ ಹೆಂಡತಿ ಇದಾರಲ್ಲ, ತಂಗಿ ಇದಾಳಲ್ಲ, ತಾಯಿ ಇದಾರಲ್ಲ, ಬಿಸ್ನೆಸ್ ಮಾಡು ನೀನು, ಅದ್ರಲ್ಲಿ ದುಡಿ, ಬೆಟ್ಟಿಂಗ್ ಆ್ಯಪ್ ಯಾಕೆ ಮಾಡ್ತೀಯ ಅಂತ ಹೇಳಿದಾರೆ.
ಹ್ಮ್
ಅವ್ರ ಆ ಜಾಗದಲ್ಲಿ ಇದ್ದಾಗ ಗೊತ್ತಾಗತ್ತೆ. ಬಟ್ ನಾನು ಅವರಿಗೆ ಬೈಲಿ ಅಷ್ಟೇ ನಾನು ಹೇಳೋದು.
ಹ್ಮ್
ಯಾರು ಮಾಡ್ತಾ, ಇವಾಗ ನಾನ್ ತಪ್ಪು ಮಾಡ್ತೀನ, ನನಗ್ ಎಷ್ಟಾದ್ರೂ ಬೈಲಿ, ಫ್ಯಾಮಿಲಿನ ಎಳಿಬಾರ್ದು ಅಷ್ಟೇ ನಾನು ಹೇಳೋದು.
ಇದ್ ಮಾಡ್ಬಾರ್ದು.
ಈಗ ಯಾರೇ ಬೆಟ್ಟಿಂಗ್ ಆಪ್ ಪ್ರಮೋಷನ್ಸ್ ಗಳು ಮಾಡ್ತಿದಾರಲ್ಲ, ಅವ್ರ ಪರಿಸ್ಥಿತಿ ಏನಿದೆ ಅಂತ ನಮಗೆ ಗೊತ್ತಿರಲ್ಲ. ಆ ಜಾಗಕ್ಕೆ ಹೋಗಿ ನಿಂತ್ರೆ ಗೊತ್ತಾಗತ್ತೆ. ಒಬ್ರೊಬ್ರು ದುಡ್ಡುಗೋಸ್ಕರನೇ ಮಾಡ್ತಾರೆ, ಅವ್ರಿಗೆ ನಾವ್ ಏನು ಹೇಳಕ್ ಆಗಲ್ಲ. ಯಾಕಂದ್ರೆ ಅವ್ರ ಅವ್ರ ತಲೆಯಲ್ಲಿ ಫಿಕ್ಸ್ ಆಗಿರುತ್ತೆ, ನಮಗೆ ದುಡ್ಡೇ ಬೇಕು, ಇನ್ನು ದುಡ್ಡು ಜಾಸ್ತಿಯೇ ಬೇಕು ಅಂತ ಮಾಡ್ತಾರೆ.
ಇನ್ನು ದುಡ್ಡು ಜಾಸ್ತಿ ಮಾಡ್ಬೇಕು. ಹ್ಮ್
ಒಬ್ರೊಬ್ರು ಅವ್ರ ಪರಿಸ್ಥಿತಿ ಆ ತರ ಇರುತ್ತೆ.
ಪರಿಸ್ಥಿತಿ.
ಬಟ್ ನಾನ್ ಜನರಿಗೆ ಹೇಳ್ತೀನಿ, ನಾನು ಇಲ್ಲೇ ಕ್ಯಾಮ್ರಾಗಳಿದೆ, ನಾನು ಪ್ರತಿಯೊಬ್ರು ಜನರಿಗೆ ಕೈ ಮುಗ್ದೆ ಕೇಳೋದ್ ನಾನು ಏನು ಅಂದ್ರೆ, ಯಾವುದೇ ಒಬ್ಬ ಸೆಲೆಬ್ರಿಟಿ ಇನ್ಫ್ಲುಯೆನ್ಸರ್ಸ್ ಇಂದ ಹಿಡಿದು ಸೆಲೆಬ್ರಿಟಿವರೆಗೂ ಬೆಟ್ಟಿಂಗ್ ಪ್ರಮೋಷನ್ಸ್ ಗಳನ್ನ ಮಾಡ್ತಾರೆ. ಆ ವಿಡಿಯೋನ ನೋಡಿದ ತಕ್ಷಣ ಸ್ಕಿಪ್ ಮಾಡಿ ಹೊತ್ತು ನೀವು ಯಾವುದೇ ಕಾರಣಕ್ಕೂ ದುಡ್ಡು ಹಾಕಿದ್ರೆ ನೀವು ಒಂದ್ ರೂಪಾಯಿನೂ ನಿಮಗೆ ವಾಪಸ್ ಬರಲ್ಲ. ಇದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಬೆಟ್ಟಿಂಗ್ ಆಪ್ ಪ್ರಮೋಷನ್ಸ್ ಗಳು ಯಾರೇ ಮಾಡ್ಲಿ, ದೊಡ್ಡ ಸೆಲೆಬ್ರಿಟಿನೇ ಮಾಡಿದ್ರು ನೀವು ಅದನ್ನ ನಂಬಕ್ಕೆ ಹೋಗ್ಬೇಡಿ. ಇದು ನನ್ನ ಮಾತು
ಸರ್, ನನ್ ನನ್ ಪ್ರಕಾರ ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡೋರ್ಗಿಂತ ಹೆಚ್ಚಾಗಿ ಬೆಟ್ಟಿಂಗ್ ಆಪ್ ನ ಅಪ್ರೂವ್ ಮಾಡಿರ್ತಾರಲ್ಲ, ಸೊ ಅವ್ರುಗಳು ತಪ್ಪು ಅಂತ ನನಗೆ ಅನ್ಸುತ್ತೆ.
ಸರ್. ಅದು ಎಲ್ಲ ಬಿಸ್ನೆಸ್ ಸರ್.
ಅಲ್ಲ, ಪ್ರಮೋಷನ್ ಮಾಡೋದು ನೀವೇ ಅಲ್ಲ, ಎಲ್ಲ ಬಿಸ್ನೆಸ್ ಪ್ರಮೋಷನ್ ಮಾಡೋರು ಆಲ್ರೆಡಿ ನೀವ್ ಹೇಳ್ದಂಗೆ ದುಡ್ಡಿದ್ದು ಇನ್ನೂ ದುಡ್ಡು ಮಾಡ್ಬೇಕು ಅಂತ ಮಾಡೋರು ಏನು ಮಾಡಕ್ಕಾಗಲ್ಲ.
ಹೌದು
ಅದು ಅವರ ಇಂಟೆನ್ಷನ್, ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ ಗೊತ್ತಿಲ್ಲ.
ಹೌದು ಸರ್. ಈಗ ಹೆಂಗಾಗಿದೆ ಅಂದ್ರೆ, ಈಗ ಅಪ್ರೂವಲ್ ಕೊಡ್ತಾರೆ ನಮ್ ಸರ್ಕಾರದೆಲ್ಲ, ಅಪ್ರೂವಲ್ ಕೊಟ್ಟೇ ಕೊಡ್ತಾರೆ.
ಬಟ್ ಹೊಟ್ಟೆ ಪಾಡಿಗೋಸ್ಕರ ಮಾಡಿರೋ
ಬಟ್ ಜನರುಗಳು ಅದನ್ನ ನೋಡಲ್ಲ. ನಾನು ಅದ್ರ ಮಾಡಿದಾಗ ನನ್ನ ಜನರು ನೋಡ್ತಾರೆ, ಅದನ್ನ ಫಾಲೋ ಮಾಡ್ತಾರೆ ಜನರುಗಳು.
ಮಾಡ್ದವ್ರು.
ಸೊ ಒಂದು ನಾವುಗಳು ಎಚ್ಚೆತ್ಕೋಬೇಕು, ಮಾಡಬಾರ್ದು ಬೆಟ್ಟಿಂಗ್ ಪ್ರಮೋಷನ್ಸ್ ಗಳನ್ನ ಮಾಡಬಾರ್ದು. ಮಾಡಿದ್ರೆ ಜನರುಗಳು ಅದನ್ನ ನಂಬಾರ್ದು.
ಹ್ಮ್ ಹ್ಮ್
ಈಗ ಬೇರೆ ಈಗ ನಾನ್ ಮಾಡ್ತೀನಿ, ಇವಾಗ ನಾನೇ ಎಷ್ಟೋ ಜನರಿಗೆ ಹೇಳಿದ್ದೀನಿ, ಆ, ಯಾರೋ ಒಬ್ಬ ನಂಗೆ ಒಬ್ಬ ನಂಬರ್ ತಗೊಬಿಟ್ಟು ಹಾರ್ಶಾಗಿ ಮಾತಾಡ್ಬಿಟ್ಟಿದ್ದ.
ಗೊತ್ತು ನಾನು
ಆ ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಸಿಕ್ದಾಗ್ಲೂ ಮಾತಾಡಿದ್ರು. ಮಾನ ಮರ್ಯಾದೆ ಇಲ್ವಾ ನಿಂಗೆ, ಏನ್ ತಿಂತೀಯ ನೀನು, ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತೀಯ, ನಾನ್ ದುಡ್ಡು ಕಳ್ಕೊಂಡೆ.
ಆಕ್ಚುಲಿ ಒಬ್ರು ಸೊ
ಸರಿ ಹಾಗಾದ್ರೆ ನಾನು ಹೇಳ್ದೆ ನಿಂಗೆ ಈ ತರ ದುಡ್ಡು ಹಾಕಿ ಒಳ್ಳೆ ದುಡ್ಡು ಬರುತ್ತೆ, ದುಡ್ಡು ಹಾಕಿದ್ರಿ ಅಲ್ವಾ, ಹೌದಾ? ನಾಳೆ ಹೇಳ್ತೀನಿ ನಾನು ಬಿಲ್ಡಿಂಗ್ ಇಂದ ಹಾರು ಅಂತೀನಿ, ಹಾರ್ತೀಯ ನೀನು?
ಹ್ಮ್
ಪ್ರತಿಯೊಬ್ರು ಜನರಿಗೂ ಬುದ್ಧಿ ಅನ್ನೋದು ಇದೆ ಸರ್. ದಡ್ರು ಒಬ್ರು ಇಲ್ಲ, ನಾನು ಹೇಳೋದು ದಡ್ರು ಒಬ್ರೇ ಒಬ್ರು ಇಲ್ಲ, ಪ್ರತಿ ಒಬ್ರಿಗೂ ಬುದ್ಧಿ ಇದೆ.
ಹ್ಮ್
ಬಟ್ ಅತಿಯಾದ ಬುದ್ಧಿವಂತಿಕೆ ತೋರಿಸಿದಾಗ ದುಡ್ಡು ಕಳ್ಕೊಂತಾರೆ ಸರ್.
ಹ್ಮ್
ಪ್ರತಿಯೊಬ್ರಿಗೂ ಬುದ್ಧಿ ಇದೆ. ದುಡ್ಡು ಹಾಕಿದ್ರೆ ಯಾರು ಸರ್, ಲಕ್ಷದಲ್ಲಿ ಒಬ್ಬ ದುಡಿದ್ರೆ ಹೆಚ್ಚು ಸರ್ ಬೆಟ್ಟಿಂಗ್ ಆಪ್ ಅಲ್ಲಿ.
ಹ್ಮ್
ಇನ್ ಯಾರು ಇಲ್ಲ, ಅವ್ರ ಅವರೇ ನಾವು ಅಂತ ಅನ್ಕೊಂಡ್ ದುಡ್ಡು ಹಾಕ್ತಾರೆ, ಕಳ್ಕೊಂತಾರೆ ಸರ್.
ಹೌದು.
ಎಷ್ಟೋ ಜನ ನನ್ ಕಣ್ ಮುಂದೆ ತುಂಬಾ ಜನ ಇದ್ದಾರೆ, ಎಷ್ಟೋ ಜನ ನಂಗೆ ಮೆಸೇಜ್ ಹಾಕಿದ್ದಾರೆ, ಬ್ರೋ ಅವ್ರ ವಿಡಿಯೋ ಮಾಡೋದ್ ನೋಡ್ದೆ ದುಡ್ಡು ಹಾಕ್ದೆ, ನೀವು ಅದ್ರ ಬಗ್ಗೆ ಒಂದು ವಿಡಿಯೋ, ನಾನು ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇದು ಒಂದು ವಿಡಿಯೋ ಮಾಡಿದೀನಿ.
ಹ್ಮ್
ನಮ್ಮ ಅಣ್ಣನ, ನಾನು, ನಮ್ಮ ಅಣ್ಣ, ನನ್ನ ವೈಫ್ ಮೂರ್ ಜನ ಸೇರ್ಕೊಂಡು ನಮ್ಮ ಅಣ್ಣಂಗೆ ನಾನು ಪ್ರಚೋದನೆ ಮಾಡೋ ತರ ಬೆಟ್ಟಿಂಗ್ ಆಪ್ ಆಡು, ಒಳ್ಳೆ ದುಡ್ಡು ಬರತ್ತಂತ ಹೇಳಿ ನಮ್ಮ ಅಣ್ಣ ಕೊನೆಗೆ ಮನೆ ಮಠ ಮಾರ್ಕೊಂಡು ಬೀದಿಲ್ ಕೂರೋ ತರನುವೆ ನಾನು ಒಂದು ವಿಡಿಯೋ ಮಾಡಿ ಅವೇರ್ನೆಸ್ ಮಾಡ್ಬಿಟ್ಟಿದ್ದೀನಿ.
ಹಾ ಹಾ ಕರೆಕ್ಟ್. ಹ್ಮ್
ನಾನು ಇವಾಗ ಮಾಡ್ತಿಲ್ಲ ಸರ್, ನಾನ್ ಬೇರೆಯವ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ನಾನ್ ಜನರಿಗೆ ಹೇಳ್ತೀನಿ, ನಾನು ಬೇರೆಯವ್ರ ಇವಾಗ ಇವಾಗ ನೀವು ಇವಾಗ ನೀವು ನನ್ನ ಫ್ರೆಂಡ್, ನೀವು ಬೆಟ್ಟಿಂಗ್ ಆಪ್ ಮಾಡ್ತೀರಾ, ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ನಿಮ್ ಪರಿಸ್ಥಿತಿ ಅದ್ ನಿಮಗ್ ಗೊತ್ತು, ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಬಟ್ ನಾನ್ ಜನರಿಗೆ ಹೇಳ್ತೀನಿ, ನಿಮ್ಮನ್ನ ನೋಡೋರು ಜನರು ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಇದು ನಂಬೇಡಿ, ದುಡ್ಡು ಹಾಕ್ಬೇಡಿ, ದುಡ್ಡನ್ನ ಕಳ್ಕೋಬೇಡಿ, ಅಷ್ಟೇ ನಾನು ಹೇಳೋದು.
ಓವರ್ ಆಲ್ ಯಾರೇ ಬೆಟ್ಟಿಂಗ್ ಪ್ರಮೋಷನ್ ಮಾಡೋರು ಪರವಾಗಿಲ್ಲ, ಬಟ್ ಜನಗಳು ನಂಬಾರ್ದು ಅದು ಅಂತ ನೀವು ಫೈನಲ್ ಆಗಿ.
ಜನರುಗಳು ನಂಬಾರ್ದು ಸರ್, ಅಷ್ಟೇ ನಾನು ಹೇಳೋದು. ಯಾಕಂದ್ರೆ ಜನರಿಗೆ ಗೊತ್ತು ಸರ್. ಇವಾಗ ನಾನು ಹೋಟ್ಲು ಪ್ರಮೋಷನ್ ಮಾಡ್ತೀನಿ, ಬಟ್ಟೆ ಅಂಗಡಿ ಪ್ರಮೋಷನ್ ಮಾಡ್ತೀನಿ, ಅದನ್ನ ನೋಡ್ಕೊಂಡು ಹೋಗೋರು ಇದಾರೆ ಸರ್.
ಹ್ಮ್
ಅದ್ರಲ್ಲಿ ಯಾವ್ದೇ ಕಾರಣಕ್ಕೂ ಲಾಸ್ ಆಗಲ್ಲ ಸರ್. ಯಾಕೆಂದ್ರೆ ಹೋಟ್ಲಿಗೆ ಹೋಗ್ತಾರೆ, ತಿಂತಾರೆ, ದುಡ್ಡು ಕೊಡ್ತಾರೆ.
ಖಂಡಿತ.
ಬಟ್ಟೆ ಅಂಗಡಿಗೆ ಹೋಗ್ತಾರೆ, ಆ ಜಾಗಕ್ಕೆ ಹೋಗ್ತಾರೆ, ಬಟ್ಟೆಗಳನ್ನ ತಗೊಂತಾರೆ, ದುಡ್ಡು ಕೊಡ್ತಾರೆ.
ಹೌದು.
ಹಾಸ್ಪಿಟಲ್ಗೆ ಹೋಗ್ತಾರೆ, ದುಡ್ಡು ಕೊಡ್ತಾರೆ, ಚಿಕಿತ್ಸೆ ತಗೊಂತಾರೆ. ಸೈಟ್ಗಳಿದು ಅಷ್ಟೇ, ನಾನ್ ಮಾಡಿದೀನಿ, ಹೋಗ್ತಾರೆ, ಅವ್ರಿಗೆ ಇಷ್ಟ ಆಯ್ತಾ ತಗೊಂತಾರೆ, ಬಿಡ್ತಾರೆ.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ತಗೋಬೇಕು ಅವ್ರು. ಅದು ಅವ್ರಿಗೆ.
ಸರ್ ಇವಾಗ ಸರ್ ಅದ್ ಲಕ್ಷದಲ್ಲಿ ಇರತ್ತೆ ಸರ್, ಅಂದ್ಮೇಲೆ ಸುಮ್ನೆ ಇರ್ತಾರ.
ಹಾ, ಹೌದೌದು.
ಹೋಗ್ತಾರೆ, ನಂಗೆ ಈ ಸೈಟ್ ಇಷ್ಟ ಆಯ್ತು, ದುಡ್ಡು ಕೊಟ್ಟು ಯಾರು ತಗೊಳಲ್ಲ ಸರ್, ಅಲ್ವಾ?
ಹಾ, ಅದೊಂದು ಈಗ ಪ್ರಮೋಷನ್ ಯಾರೇ ಮಾಡ್ಲಿ.